ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿ ಅವರು ಎಲ್ಲ ರಾಜಕಾರಣಿಗಳನ್ನ ನಿರುದ್ಯೋಗಿಯನ್ನಾಗಿ ಮಾಡಬೇಕು ಅಂತ ಕಂಕಣ ತೊಟ್ಟ ಹಾಗೆ ಕಾಣ್ತಾ ಇದೆ. ಏನ್ ಹಂಗಂದ್ರೆ, ಏಕ್ ರಾಷ್ಟ್ರ ಏಕ್ ಚುನಾವ್ ಅನ್ನುವಂಥ ಅವರ ಮಹತ್ವಾಕಾಂಕ್ಷೆಯ ಮಸೂದೆಯನ್ನ ಈ ಬಾರಿ ಮಂಡಿಸುವ ಎಲ್ಲ ಸಾಧ್ಯತೆಗಳಿದ್ದಾವೆ. ನಿನ್ನೆ ನಡೆದಂಥ ಸಂಪುಟದ ಸಭೆಯಲ್ಲಿ, ಕೇಂದ್ರ ಸಚಿವ ಸಂಪುಟದ ಸಭೆಯಲ್ಲಿ ಇದಕ್ಕೆ ಅಂಗೀಕಾರ ದೊರೆತಿದೆ. ರಾಮನಾಥ್ ಕೋವಿಂದ್ ಅವ್ರ ಕೈಯಿಂದ ಇದನ್ನ ಇದರ ಕುರಿತಾಗಿ ಈಗಾಗಲೇ ಒಂದು ಕಮಿಟಿಯನ್ನು ಮಾಡಿ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಆಗಿದೆ, ಸಲಹೆಗಳನ್ನು ಪಡೆಯಲಾಗಿದೆ. ಆದರೆ ಎಷ್ಟರ ಮಟ್ಟಿಗೆ ಇದು ಭಾರತ ದೇಶದಲ್ಲಿ ಈ ಹಂತದಲ್ಲಿ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಅನ್ನೋದು ಬಹಳ ದೊಡ್ಡ ಮಟ್ಟದ ಪ್ರಶ್ನೆ. ಏಕೆಂದರೆ ನರೇಂದ್ರ ಮೋದಿ ಕೈಗೊಳ್ಳುವಂಥ ಎಲ್ಲ ಯೋಜನೆಗಳನ್ನು ವಿರೋಧಿಸುವುದು ತನ್ನ ಜೀವನದ ಗುರಿ ಅಂತ ಪರಿಭಾವಿಸಿರುವಂತಹ ವಿರೋಧ ಪಕ್ಷಗಳಿರುವ ಸಂದರ್ಭದಲ್ಲಿ ಸಂಸತ್ತಿನ ಅಧಿವೇಶನವೇ ನಡೆಯಲಾರದ ಹಾಗೆ ಮಾಡಬೇಕು ಅಂತ ನಿರಂತರವಾಗಿ ಪಿತೂರಿ ಮಾಡುವಂಥ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇರುವ ಸಂದರ್ಭದಲ್ಲಿ ಇಂಥದ್ದೊಂದು ಮಹತ್ವದ ನಿರ್ಧಾರವನ್ನು ಸಚಿವ ಸಂಪುಟದಲ್ಲಿ ಕೈಗೊಂಡಾಗ ಇದನ್ನು ಜಾರಿಗೊಳಿಸುವುದು ಹೇಗೆ? ಯಾಕೆ ಈ ಟೆನ್ಷನ್ ಆಯ್ತು ಇವರಿಗೆಲ್ಲ? ಯಾಕೆ ಈ ಟೆನ್ಷನ್ ಆಯಿತು ಅಂತಂದರೆ, ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವರ ಅಲೆ ಇದೆ. ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಉಳಿದ ಎಲ್ಲ ರಾಜ್ಯಗಳ ಚುನಾವಣೆ ನಡೆದದ್ದೇ ಆದರೆ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿರುವಂಥ ರಾಷ್ಟ್ರ ನಮ್ಮದು. ಅದೇ ಸಂದರ್ಭದಲ್ಲಿ ಸಂಸತ್ತಿನ ಚುನಾವಣೆಯೂ ಆದರೆ ನರೇಂದ್ರ ಮೋದಿ ಅವರಿಗೆ ಲಾಭ ಆಗಿಬಿಡುತ್ತಲ್ಲ. ಅವರಿಗೆ ಆಂಟಿ ಇನ್ಕಂಬನ್ಸಿ ಕಾಡಲಿಲ್ಲ, ಯಾವುದೇ ಭ್ರಷ್ಟಾಚಾರದ ಹಗರಣ ಇಲ್ಲ. ಒಂದಷ್ಟು ರಾಜ್ಯಗಳಲ್ಲಿ ಅವರು ಬಲಪಡಿಸುವಂಥ ಅಗತ್ಯ ಇದೆ ಬಿಟ್ಟರೆ ಉಳಿದ ಎಲ್ಲ ರಾಜ್ಯಗಳಲ್ಲಿ ಅವರ ಸಂಘಟನೆ ಅಸ್ತಿತ್ವದಲ್ಲಿದೆ. ಹೀಗಿರುವಾಗ ನಾವು ಇಂಥದ್ದೊಂದು ಏಕ್ nation one nation one election ಅಂತ ಒಪ್ಕೊಂಡ್ಬಿಟ್ರೆ ಇದರ ಸಂಪೂರ್ಣ ಲಾಭವನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎಗಳು ಪಡೆದು ಬಿಡ್ತವೆ. ಆದ್ದರಿಂದ ಇದನ್ನು ನಾವು ವಿರೋಧಿಸಬೇಕು. ಇದು ಒಂದಂಶದ ಕಾರ್ಯಕ್ರಮ ವಿಪಕ್ಷಗಳದ್ದು. ಇದಕ್ಕಿಂತ ಇನ್ನೊಂದು ಮಜಾ ಇದೆ. ಅದೇನಪ್ಪ ಅದೇನಪ್ಪ ಅಂತಂದ್ರೆ, ಒಂದ್ಸಲ ಈ ರೀತಿ ಚುನಾವಣೆ ಆಗಿಬಿಡ್ತು ಅಂತ ತಿಳ್ಕೊಳ್ಳಿ. ಅದಾದಮೇಲೆ ರಾಹುಲ್ ಗಾಂಧಿ ಏನು ಮಾಡಬೇಕು, ಅಖಿಲೇಶ್ ಯಾದವ್ ಏನು ಮಾಡಬೇಕು, ಸೋತಂಥ ಉಳಿದ ನಾಯಕರು ಏನು ಮಾಡಬೇಕು, ಉಳಿದ ಐದು ವರ್ಷಗಳ ಕಾಲ ಸುಮ್ಮನೆ ಕಾಲ ಕಾಲಹರಣ ಮಾಡ್ಕೊಂಡು ಕೂಡಕ್ಕಾಗತ್ತಾ? ಎಲ್ಲಿ ಚುನಾವಣೆಗಳಿರೋದಿಲ್ಲ, ಯಾವುದೇ ರೀತಿಯಾದಂಥ ಆಕ್ಟಿವಿಟಿ ಇರೋದಿಲ್ಲ, ಇವರಿಗೆ ಸಂಸತ್ತಿನಲ್ಲಿ ಕೂತು ಚರ್ಚೆ ಮಾಡಲಿಕ್ಕೆ ಇಷ್ಟ ಇಲ್ಲ, ಬೀದಿಗಿಳಿದು ಹೋರಾಟ ಮಾಡೋಣ ಅಂತಂದ್ರೆ ಸಕ್ರಿಯವಾಗಿ ತೊಡಗಿಸ್ಕೊಳ್ಳಿಕ್ಕೆ ವಿಷಯಗಳೇ ಗೊತ್ತಿರೋದಿಲ್ಲ, ನಾವು ಜಾಬ್ಲೆಸ್ ಆಗಿಬಿಡ್ತೀವಿ. ಆದ್ದರಿಂದ ಇದಕ್ಕೆ ಅವಕಾಶ ಕೊಡಬಾರದು.
ಇದು ಎಲ್ಲ ವಿಪಕ್ಷಗಳ ತೀರ್ಮಾನ. ನೋಡಿ, ಇದು ಪಾಸಾಗೋದಷ್ಟು ಸುಲಭ ಇಲ್ಲ. ಮೊದಲನೇದಾಗಿ ಸಂವಿಧಾನಕ್ಕೆ ಸುಮಾರು ಹದಿನೆಂಟು ತಿದ್ದುಪಡಿಗಳನ್ನು ತರಬೇಕಾಗತ್ತೆ ಈ ಚುನಾವಣೆ ರೀ ಪದ್ಧತಿ ತರಬೇಕಾದ್ರೆ. ಎರಡನೇದು, ಇಪ್ಪತ್ತೆಂಟು ರಾಜ್ಯ ಹದಿನೆಂಟು ಕೇಂದ್ರಾಡಳಿತ ಪ್ರದೇಶ ಇದಾವಲ್ಲ, ಅದರಲ್ಲಿ ಅರ್ಧದಷ್ಟು ರಾಜ್ಯಗಳಲ್ಲಿ ಇದರ ಕುರಿತಾಗಿ ಒಪ್ಪಿಗೆಯನ್ನು ಪಡಿಬೇಕು. ಒಪ್ಪಿಗೆ ಪಡೆದಾದ ಮೇಲೆ ಇದನ್ನು ಜಾರಿಗೆ ತರಲಿಕ್ಕೆ ಸಾಧ್ಯ ಆಗತ್ತೆ. ಆಮೇಲೆ ಇದು ಕೇವಲ ಚರ್ಚೆಗಿಟ್ಟು ಪಾಸ್ ಮಾಡಲಿಕ್ಕೆ ಸಂಸತ್ನಲ್ಲಿ ಆಗೋದಿಲ್ಲ. ಇದನ್ನು ಮತ್ತೆ ಯಥಾ ಪ್ರಕಾರ ವಕ್ಫ್ ಥರಾನೇ ಇದನ್ನು ಕೂಡ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶದಲ್ಲಿ ಅರ್ಧಕ್ಕಿಂತ ಹೆಚ್ಚು ರಾಜ್ಯಗಳು ಇದಕ್ಕೆ ಒಪ್ಪಿಗೆಯನ್ನು ನೀಡಬೇಕು. ಅದನ್ನು ಅವರವರ ವಿಧಾನಮಂಡಲದಲ್ಲಿಟ್ಟು ಪಾಸ್ ಮಾಡಿಸ್ಬೇಕು. ಇಷ್ಟೆಲ್ಲ ಅಡಚಣೆಗಳ ಮಧ್ಯೆಯೂ, ಇಷ್ಟೆಲ್ಲ ವಿಘ್ನಗಳ ಮಧ್ಯೆಯೂ, ಇಷ್ಟೆಲ್ಲ ತಾಂತ್ರಿಕವಾದಂತಹ ಸಮಸ್ಯೆಗಳಿದ್ದಾಗಲೂ ನರೇಂದ್ರ ಮೋದ ಮೋದಿಯವರು ಕಟಿಬದ್ಧರಾಗಿದ್ದಾರೆ. ಭಾರತ ದೇಶದಲ್ಲಿ ಈ ರೀತಿಯ ವ್ಯವಸ್ಥೆಯನ್ನು ತರಬೇಕು ಅಂತ ಹಠ ತೊಟ್ಟು ನಿಂತಿದ್ದಾರೆ. ಹಾಗೆ ನೋಡಿದರೆ ಭಾರತ ದೇಶದಲ್ಲಿ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ, ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ, ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ, ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ನಾಲ್ಕು ಬಾರಿ ಏಕಕಾಲಕ್ಕೆ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆ ಎರಡು ಏಕಕಾಲಕ್ಕೆ ಭಾರತ ದೇಶದಾದ್ಯಂತ ನಡೆದು. ಅದಾದಮೇಲೆ ಏನಾಯಿತು? ಅದಾದಮೇಲೆ ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಇಂದಿರಾ ಗಾಂಧಿಯವರೆಗೂ ಎಲ್ಲರೂ ಕಂಡ ಕಂಡ ರಾಜ್ಯಗಳಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರ್ಲಿಕ್ಕೆ ಶುರು ಮಾಡಿದರು. ಯಾವ್ಯಾವ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿಲ್ವೋ ಆ ರಾಜ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿ ಆಡಳಿತವನ್ನು ಯಾವುದೋ ಕಾರಣವನ್ನು ಇಟ್ಟುಕೊಂಡು ಹೇರಿಬಿಡೋದು. ಹಾಗೆ ಹೇರುವ ಮೂಲಕ ಮತ್ತೆ ಮಧ್ಯದಲ್ಲಿ ಆರು ತಿಂಗಳ ನಂತರ ಚುನಾವಣೆ ಮಾಡಬೇಕಾಯ್ತು. ಹೀಗಾಗಿ ಇಡೀ ವ್ಯವಸ್ಥೆ ಎಪರ ತಪರ ಆಗಿ ವ್ಯತ್ಯಾಸ ಉಂಟಾಗ್ಲಿಕ್ಕೆ ಶುರು ಆಯಿತು. ಅದಾಗಿ ಈಗ ಹೇಗಾಗ್ಬಿಟ್ಟಿದೆ ಅಂದರೆ ಪ್ರತಿ ಎರಡು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಚುನಾವಣೆ ನಡೀತಾ ಇದೆ. ಮೊದಲು ಲೋಕಸಭಾ ಚುನಾವಣೆ ನಡೀತು. ಲೋಕಸಭಾ ಚುನಾವಣೆ ಆದ ತಕ್ಷಣ ಹರಿಯಾಣ ಚುನಾವಣೆ ನಡೀತು. ಹರಿಯಾಣ ಆದ ತಕ್ಷಣ ಮಹಾರಾಷ್ಟ್ರ, ಜಾರ್ಖಂಡ್ ಚುನಾವಣೆ ಆಯಿತು. ಈಗ ಜನವರಿ ಫೆಬ್ರವರಿನಲ್ಲಿ ದಿಲ್ಲಿ ಚುನಾವಣೆ ನಡೆಯುತ್ತೆ. ಅದಾದ ಮೇಲೆ ಮುಂದೆ ಕಂಟಿನ್ಯೂಸ್ ಆಗಿ ಬಿಹಾರ್ ಚುನಾವಣೆ ಇದೆ, ಪಶ್ಚಿಮ ಬಂಗಾಳ ಚುನಾವಣೆ ಇದೆ, ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಉತ್ತರ ಪ್ರದೇಶ ಚುನಾವಣೆ ಇದೆ. ಹೀಗೆ ಇಡೀ ಐದು ವರ್ಷಗಳ ಕಾಲ ಬಿಡುವಿಲ್ಲದೆ ನಿರಂತರವಾಗಿ ಚುನಾವಣೆಯಲ್ಲಿ ಇಡೀ ವ್ಯವಸ್ಥೆ ತೊಡಗಿಸ್ಕೊಳ್ಬೇಕಾಗತ್ತೆ. ಜೊತೆಗೆ ಇಡೀ ಆಡಳಿತ ವ್ಯವಸ್ಥೆ ಅದಕ್ಕೋಸ್ಕರ ಸೀಮಿತಗೊಳಿಸುವುದರಿಂದ ಅಭಿವೃದ್ಧಿ ಕೆಲಸಗಳಾಗೋದಿಲ್ಲ, ಭ್ರಷ್ಟಾಚಾರ ಇನ್ನಿಲ್ಲದ ಹಾಗೆ ಮನೆ ಮಾಡತ್ತೆ. ಈ ಎಲ್ಲ ಕಾರಣಗಳನ್ನು ಇಟ್ಕೊಂಡು ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡಬೇಕು ಅನ್ನೋದು ನರೇಂದ್ರ ಮೋದಿ ಅವರ ತೀರ್ಮಾನ. ಕೇಂದ್ರ ಸಚಿವ ಸಂಪುಟ ಇದಕ್ಕೆ ಒಪ್ಪಿಗೆಯನ್ನು ನೀಡಿದೆ. ಸಂಸತ್ತಿನಲ್ಲಿ ಮಂಡಿಸಲಾಗತ್ತೆ ಇದೇ ಚಳಿಗಾಲದ ಅಧಿವೇಶನದಲ್ಲಿ. ಮುಂದೆ ಬಹುಶಃ ಜೆ ಪಿ ಸಿಗೆ ಇದನ್ನು ಕೊಡಲಾಗತ್ತೆ ಚರ್ಚೆಗೋಸ್ಕರ. ಒಂದಲ್ಲ ಒಂದು ದಿವಸ ನರೇಂದ್ರ ಮೋದಿಯವರು ಇದ್ದಾಗಲೇ ಇದು ಜಾರಿಯಾಗುವುದು ಮಾತ್ರ ನೂರಕ್ಕೆ ನೂರು ದಿಟ್ಟ ಅಂತ ನನಗನ್ನಿಸ್ತಾ ಇದೆ. ತಮಗೇನು ಅನ್ನಿಸ್ತು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.